ನಮಸ್ತೆ. ಇವತ್ತು ಹೊಸ ಸುದ್ದಿ ಮಾಡೋಕ್ಕೆ ನಾವು DK ಹಳ್ಳಿ ಹತ್ರ ಬಂದಿದ್ದೀವಿ. DK ಹಳ್ಳಿ ಅಂದರೆ ಒಂದು ದೇವಸ್ಥಾನ ಪಕ್ಕದಲ್ಲಿದ್ದೀವಿ. ಇದು ರಾಜ್ ಕಾಲುವೆ ಇರುತ್ತೆ. ಇಲ್ಲಿಂದ ಮಿಲಿಟರಿ ಕ್ಯಾಂಟೀನ್ ಕಡೆಯಿಂದ ಇಲ್ಲಿಂದ ರಾಜ್ ಕಾಲುವೆ 100 ಫೀಟ್ ರಾಜ್ ಕಾಲುವೆ ಇರುತ್ತೆ. ಇದು ಒಬ್ರಿಗೆ ಒಂದು 30 ಕ್ವಿಂಟಲ್. ಇಲ್ಲಿ ಏನು ಮಾಡಿದ್ದಾರೆ ಇಲ್ಲಿ ಇರುವವರು ಲ್ಯಾಂಡ್ ಮಾಫಿಯಾಗಳು ರಾಜ್ ಕಾಲುವೆ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ. ಇದು ರಾಜ್ ಕಾಲುವೆ ಅವ್ರವರವರವರೇ ಸೆಟ್ಟಿಂಗ್ ಮಾಡಿಕೊಂಡು ಇದು ಎಲ್ಲಿ ಇದೆ ರಾಜ್ ಕಾಲುವೆಯು? ಇದು ಆಲ್ರೆಡಿ ಲಾಸ್ಟ್ ವೀಕ್ ಒಂದು ಕೇಸ್ ಆಯಿತು ತಹಸೀಲ್ದಾರ್ ಮೇಲೆ. ಲ್ಯಾಂಡ್ ಏನೋ ಮಿಸ್ಯೂಸ್ ಮಾಡಿದ್ದಾರೆ, 530 acre something. ನೋಡಿ ತಹಸೀಲ್ದಾರ್ ಅವರೇ, ಇವತ್ತು ವೆಂಕಟೇಶ್ ಅವರು ಇದ್ದಾರೆ ತಹಸೀಲ್ದಾರ್, ಸ್ವಲ್ಪ ನೋಡಬೇಕು. ಇಲ್ಲಿ DK ಹಳ್ಳಿ ಪಂಚಾಯತಲ್ಲಿ ಇದು ಪ್ಯೂರ್ ರಾಜ್ ಕಾಲುವೆ, 100 ಫೀಟ್ ಬರುತ್ತೆ ರಾಜ್ ಕಾಲುವೆ. ರಾಜ್ ಕಾಲುವೆ ಎನ್ಕ್ರೋಚ್ಮೆಂಟ್ ಮಾಡ್ತಾರಂದ್ರೆ DC sir ಕೂಡ ಗಮನಕ್ಕೆ ಇದು ಹೋಗ್ಲೇಬೇಕಾಗತ್ತೆ. ಹೊಸ DC sir ಬಂದಿದ್ದಾರೆ, ಅದು ಗಮನಕ್ಕೆ ಹೋಗ್ಬೇಕು. ಲೋಕಲ್ MLA Bangarapete MLA ಕೂಡ ಗಮನಕ್ಕೆ ಹೋಗ್ಬೇಕು. ಇದು ಯಾಕಂದ್ರೆ ಕೆಲವರು ಬಂದು ಮಿಸ್ಯೂಸ್ ಮಾಡ್ತಾರೆ, ಬೇರೆ ರೀತಿಯಲ್ಲಿ ನಿಮ್ಮ ಹೆಸರುಗಳಲ್ಲಿ ಹೇಳ್ತಾರೆ. ಇಲ್ಲಿ ಹೆಂಗಂದ್ರೆ ಮಾಡ್ತಾ ಇರೋದು ಮಿಸ್ಯೂಸ್ಗಳು ಕೆಲವು ಜನ ಮಾತ್ರ ಇದ್ದಾರೆ. ಇಲ್ಲಿ DK ಹಳ್ಳಿ ಪ್ರೆಸಿಡೆಂಟು, ಪಂಚಾಯತ್ ಪ್ರೆಸಿಡೆಂಟ್ ಗಮನಕ್ಕೆ, ಯಾಕಂದ್ರೆ ನಿಮ್ಮ ಕೆಲವು ಜನ ಮಿಸ್ಯೂಸ್ ಮಾಡ್ಕೊಂಡು ಏನೇನೋ ಮಾಡ್ತಾ ಇದ್ದಾರೆ. ಇಂಟಾಲು ಬಿಫೋರ್ ಆಗಿರೋದು ಅದು ಬಿಟ್ಟು ನೋಡಿ ಇಲ್ಲಿ 3 ಎಕರೆ 2.5 ಎಕರೆ ಮಾಡಿದ್ದಾರೆ. ಏನ್ ಮಾಡಿದ್ದಾರೆ ಇದಕ್ಕೆ? KDA convention ಇಲ್ಲ, ಯಾವುದು ಅಪ್ರೂವಲ್ ಆಗಿಲ್ಲ. ಬರೇ ಬಿ ಖಾತಾದಲ್ಲಿ ಇವರು ಬಿ ಖಾತಾ ಮೀನ್ಸ್ ಏನು, ಒಂದು ಬಿಲ್ಡಿಂಗ್ ಇರುತ್ತೆ, ಬಿಲ್ಡಿಂಗ್ ಒಂದು ಲೈಸೆನ್ಸ್ ತರ ಬಿ ಖಾತಾ ಕೊಡ್ತಾರೆ. ಅದಕ್ಕೆ ಲೋನ್ ಸಿಕ್ಕಲ್ಲ, ಏನ್ ಸಿಕ್ಕಲ್ಲ, ಏನು ಸಿಕ್ಕೋದಿಲ್ಲ. ಎ ಖಾತಾ ಕೊಟ್ಟಿದ್ರೆ ಪರವಾಗಿಲ್ಲ, ಎ ಖಾತಾ ಕೊಡಕ್ಕೆ ಇಂಪಾಸಿಬಲ್. ಬಿ ಖಾತಾ ಸ್ಟಾಪ್ ಮಾಡಬೇಕು. ಆಲ್ರೆಡಿ CO ಕಡೆಯಿಂದ ಆರ್ಡರ್ ಆಯ್ತು, ಅದು ಈ ಪಂಚಾಯತ್ ಮಿಸ್ಯೂಸ್ ಆಗ್ತದೆ. ಇಲ್ಲಿ EO ಏನ್ ಮಾಡ್ತಾರೆ, EO ಆರಾಮ ಕೂತಿದ್ರೆ ಅವ್ರ ಹತ್ರ ಕೇಳಕ್ ಹೋಗಿದ್ರೆ ನಾನು ಹೈ ಇಂಪ್ಲೈನ್ಸ್ ಪರ್ಸನು, ಬಂಗಾರಪಟ್ಟಿ EO ಅವರು ಸುಮ್ಮನೆ ಇದ್ದಾರೆ. 1000 ಸಲ EO ಹೇಳಿ ಆಯ್ತು, EO ಸುಮ್ಮನೆ ಇದ್ದಾರೆ. ಏನಕ್ಕೆ ಸುಮ್ಮನೆ ಇದ್ದಾರೆ? ಬರಬೇಕು, ಇದೆಲ್ಲ ಎನ್ಕ್ವೈರಿ ಮಾಡಬೇಕು, ಚೆಕ್ ಮಾಡಬೇಕು. ಇದು ಮಾತ್ರ ಅಲ್ಲ, ಇಲ್ಲಿ ನೋಡಿ ಎಷ್ಟು ಮನೆಗಳು ಪಾಪ ಇಲ್ಲೆಲ್ಲ ಕಟ್ತಾರಂದ್ರೆ ಹೆಂಗೆ ಕಟ್ಟಕ್ಕೆ ಪಾಸಿಬಲ್ ಆಗುತ್ತೆ? ಯಾರು ಇಂಪ್ಲೈನ್ಸ್ ಮಾಡ್ತಾರೆ? ಹೆಂಗೆ ಬಿ ಖಾತಾ ಕೊಡ್ತಾರೆ? ನೋಡಿ ಇಲ್ಲಿ ನೋಡಿ ರಾಜ್ ಕಾಲುವೆ, ಇದೆಲ್ಲ ರಾಜ್ ಕಾಲುವೆ 100 ಫೀಟ್ ಇರ್ಬೇಕು ರಾಜ್ ಕಾಲುವೆ. ಅಲ್ಲಿಂದ ಮಿಲಿಟರಿ ಕ್ಯಾಂಟೀನ್ ಕಡೆಯಿಂದ ರಾಜ್ ಕಾಲುವೆ ಬರುತ್ತೆ. ತೋರ್ಸಕ್ಕಾಗತ್ತಾ ರಾಜ್ ಕಾಲುವೆಯೋ? ನಿಮ್ಮ EO ಅವರು ತೋರ್ಸಕ್ಕಾಗತ್ತಾ? CO ಅವ್ರು ತೋರ್ಸಕ್ಕಾಗತ್ತಾ? ಇಲ್ಲಿ ಎಲ್ಲ ಮಿಸ್ಯೂಸ್ ಮಾಡ್ಕೊಂಡು, ಲ್ಯಾಂಡ್ಗಳು ಮಿಸ್ಯೂಸ್ ಮಾಡ್ಕೊಂಡು ಇಲ್ಲಿ ನಮ್ ಕಡೆದ ಏನೋ ಲೋಕಾಯುಕ್ತ ಅವರು ದಯವಿಟ್ಟು ಇಲ್ಲಿ ಇರೋರ್ ಮೇಲೆ ಕೇಸ್ ಫೈಲ್ ಮಾಡಿ. ಅಲ್ಲಿ ಹೆಂಗ್ ಮಾಡಿದ್ರಾ, ಇಲ್ಲಿಂದ ನಾವು A to Z ದಾಖಲಾತಿ ಕೊಡ್ತೀವಿ. ಪ್ಯೂರ್ ಮಿಸ್ಯೂಸ್ ಆಗಿದೆ. 100 ಫೀಟ್ ರಾಜಕಾಲುವೆ ಇರ್ಬೇಕಂದ್ರೆ 100 ಫೀಟ್ ಇರುತ್ತೆ, ಚೆಕ್ ಮಾಡಿ. ನೋ, ಎಲ್ಲ ಎನ್ಕ್ರೋಚ್ಮೆಂಟ್ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಮಾಡಿ ಏನೋ ಖಾತಾ ಮಾಡಿ ಮನೆಗಳು ಕಟ್ತಾರೆ. ಮನೆಗಳು ಇಲ್ಲಿ 3 ಎಕರೆಗೆ ಮನೆಗಳು ಕಟ್ತಾ ಇದ್ದಾರೆ. 3 ಎಕರೆಗೆ ದಾಖಲಾತಿ ಇಲ್ಲ, ಪ್ಯೂರ್ ದಾಖಲಾತಿ ಇಲ್ಲ. ಬಿ ಖಾತಾ ಕೊಡ್ತಾರೆ. What B ಖಾತಾ ಅಂದ್ರೆ ಏನು ಅವ್ರು ಹೇಳಕ್ಕೆ ಅಲ್ಲಿ.
ಒಂದು ಜಮೀನಲ್ಲಿ ಒಂದು ಮನೆ ಇರುತ್ತೆ, ಮನೆಗೆ ಒಂದು ಬಿ ಖಾತಾ ಕೊಡ್ತಾರೆ ಅಷ್ಟೇ. ಇದು ಮನೆ ಒಂದು ಇದು ಒಂದು ಐಡೆಂಟಿಫೈ ಮಾಡಕ್ಕೆ, ಮಿಕ್ಕಿದ್ ಏನ್ ಯೂಸ್ ಆಗುತ್ತೆ? ಏನು ಮಾಡಲ್ಲ. ಆತರ ಬಿ ಖಾತಾ ಬಂದು DK ಅಲ್ಲಿ ಮಾತ್ರ ಎಷ್ಟು 10,000 ಮೇಲೆ ಕೊಟ್ಟಿರ್ತಾರೆ. ಎಲ್ಲೆಲ್ಲಿ ಲೇಔಟ್ ಆಗುತ್ತೆ, ಬರೀ ಬಿ ಖಾತಾದಲ್ಲಿ ಇಲ್ಲಿ ಇದು ಆಗ್ತಾ ಇದೆ, ಮಿಸ್ಯೂಸ್ ಆಗ್ತಾ ಇದೆ. ದಯವಿಟ್ಟು ನನ್ನ ಕಡೆಯಿಂದ ಇಲ್ಲಿ ಬಂದು ಒಂದು ಸ್ಟಾರ್ಟಿಂಗ್ ಲೈವ್ ತೋರಿಸ್ತಾ ಇದೀವಿ. ನೆಕ್ಸ್ಟ್ ಲೈವ್ಗೆ ಪೂರ್ತಿ ಯಾರು ಇಲ್ಲಿ ಮಿಸ್ಯೂಸ್ ಮಾಡಿದ್ದಾರೆ, ಯಾರು ಬೋಕಸ್ ಮಾಡಿದ್ದಾರೆ, ಡೈರೆಕ್ಟ್ ಲೋಕಾಯುಕ್ತಕ್ಕೆ ಹೋಗುತ್ತೆ, ಇವಕ್ಕೆ ಹೋಗುತ್ತೆ, ನಮ್ಮ KGF SP ಸರ್ಗೆ ಹೋಗುತ್ತೆ, ಎಲ್ಲಾರ್ಗು ಲೆಟರ್ಗಳು ಕೊಡ್ತೀವಿ. ನೆಕ್ಸ್ಟ್ ಇನ್ನೊಂದು ಲೈವ್ ಬೇರೆ ಸಿಂಧುನಗರ ಹತ್ರ ಒಂದು ಹೋಗ್ತಾ ಇದೀವಿ. ಇಲ್ಲಿ ಒಂದು ಸಿಂಧುನಗರ ಒಂದೊಂದೇ ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಆಗಿದ ಜಾಗದಲ್ಲಿ ಅಲ್ಲಿ ಬಂದು ಮಿಸ್ಯೂಸ್ ಮಾಡಿ ಕಟ್ಟಿದ್ದಾರೆ. ಅದು ನೆಕ್ಸ್ಟ್ ಅಲ್ಲಿ ಸ್ಪಾಟ್ ಅಲ್ಲಿ ಹೋಗ್ಬಿಟ್ಟು ಲೈವ್ ಕೊಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ. ಸರ್ವೆ ನಂಬರ್ 55 ಬಂದಿದ್ದೀವಿ. 55 ಬಂದು ಇದು ಹೆಂಗೆ ಮಿಸ್ಯೂಸ್ ಮಾಡ್ತಾರೆ ಅಂದ್ರೆ, ಎಷ್ಟು ಇವರು ಮೆಂಟಾಲಿಟಿ ಇರ್ತಾರೆ ನೋಡಿ. ಇದು ಪಾಪ ಈ ಲ್ಯಾಂಡ್ ಅವನು ಪಾಪ ಯಾರೋ ಅವರು 16 ಇಯರ್ಸ್ ಆಯ್ತು ಮುಂಚೆ ತೀರೋಗಿದ್ದಾರೆ. ಅವ್ರದ್ದು ಆಧಾರ್ ಕಾರ್ಡ್ ಮ್ಯಾಚ್ ಮಾಡಿ ಅವ್ರ ಲಿಂಕ್ ತಕೊಂಡು ಅವ್ರ ಪಾಪ ಎಲ್ಲಿ ಅವರು ತೀರೋಗಿ 18 ಇಯರ್ಸ್ ಆಗಿದ್ರ ಮೇಲೆ ಸೆಟ್ರೇಟ್ ಮಾಡಿ ಇಲ್ಲಿಗೆಲ್ಲ ಬೋಕಸ್ ಮಾಡಿ ಇದು ಒಂದು ಲೇಔಟ್ ಸೆಟ್ರೇಟ್ ಮಾಡಿಕೊಂಡು ಇವರು ಸೇಲ್ ಮಾಡ್ತಾರೆ. ಅಂದ್ರೆ ಯಾವ ರೀತಿಯಲ್ಲಿ ನ್ಯಾಯ ಇದೆ, ಯಾವ ರೀತಿಯಲ್ಲಿ ಮಿಸ್ಯೂಸ್ ಮಾಡ್ತಾರೆ, ಇದು ಯಾಕೆ ಈ DK ಪಂಚಾಯತಲ್ಲಿ ಇದು ಹೆಂಗೆ ಇದು ಲೇಔಟ್ ಮಾಡೋಕ್ಕೆ ಪರ್ಮಿಷನ್ ಕೊಡ್ತಾರೆ, ಲೇಔಟ್ಗೆ ಹೆಂಗೆ ಅಪ್ರೂವಲ್ ಸಿಗುತ್ತೆ, ಯಾವ ರೀತಿಯಲ್ಲಿ ಅಪ್ರೂವಲ್ ಸಿಗುತ್ತೆ ಲೇಔಟ್ಗೆ, ಇಲ್ಲಿಗಲ್ ಪವರ್ ತಗೊಳ್ತಾರೆ. ಈ KB Sujata ಅವರು ಏನ್ ಮಾಡ್ತಾರೆ, KB AW ಅವರು ನೋಡಿ ಇಲ್ಲಿಗೆಲ್ಲ ಪವರ್ ತಗೊಳ್ತಾರೆ. ಇಲ್ಲಿ ಇಲ್ಲಿಗೆಲ್ಲ ಲೇಔಟ್ ಮಾಡ್ತಾ ಇದಾರೆ. ಲೇಔಟ್ ಮೋರ್ ದನ್ 100 ಸೈಟ್, ಒಂದು ಎರಡಲ್ಲ 100 ಸೈಟ್, ಒಂದು ದೊಡ್ಡ ಮಾಫಿಯಾ ಗ್ಯಾಂಗ್ ಇರುತ್ತೆ. ನೆಕ್ಸ್ಟ್ ಲೈವ್ ಅಲ್ಲಿ ನಿಮ್ಗೆ ಪಿನ್ ಟು ಪಿನ್ ಯಾರು ಎಷ್ಟೆಷ್ಟು ಏನನ್ನು ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಇದು ಸೀಸ್ ಮಾಡಿದೆ, ಈ ಲ್ಯಾಂಡ್ ಸೀಸ್ ಮಾಡಿಬಿಟ್ಟು ಇದು ಹೆಂಗ್ ಮಾಡ್ತಾರೆ ಅಂದ್ರೆ, 18 ಇಯರ್ಸ್ ಬ್ಯಾಕ್ ಒಬ್ರು ತೀರು ಹೋಗಿದ್ದಾರೆ. ಅವ್ರ ಮೇಲೆ ದಾಖಲಾತಿ ಆಧಾರ್ ಕಾರ್ಡ್ ತಕೊಂಡು ಇನ್ನು ಬೆಂಗಳೂರು ಅವನಿಗೆ ಸೇಲ್ ಮಾಡ್ತಾರೆ ಇವರು. ಇಲ್ಲಿರುವವರು ಲೇಔಟ್ ಸೇಲ್ ಮಾಡ್ತಾರೆ, ಒಂದ್ 100 ಸೈಟ್ ಮೇಲೆ ಸೇಲ್ ಮಾಡ್ತಾರೆ. ಇದು ಆಲ್ರೆಡಿ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿ ಈ ಲ್ಯಾಂಡ್ ಸೀಸ್ ಮಾಡಿದಾರಲ್ಲ, ಹೆಂಗೆ ಪಾಸಿಬಲ್ ಆಗುತ್ತೆ? ಹೆಂಗೆ ಒಂದು ಸುಪ್ರೀಂ ಕೋರ್ಟ್ಗೂ ರೆಸ್ಪೆಕ್ಟ್ ಕೊಡಲ್ಲ ಅಂದ್ರೆ ಯಾರು ಕೊಡ್ತಾರೆ ಇವರು? ಹಂಗಂದ್ರೆ ಇವ್ರಿಗೆ ಯಾವ ರೀತಿಯಲ್ಲಿ ಮಾಡಬೇಕು? ಲೋಕಾಯುಕ್ತ ಅವರು, DC ಅವರು, ತಹಸೀಲ್ದಾರ್ ಅವರು, CSO ಅವರು ದಯವಿಟ್ಟು ಇವ್ರ ಮೇಲೆ ತನಿಖೆ ಮಾಡಿ. ಇಲ್ಲಿ ಯಾರು ಮಿಸ್ಯೂಸ್ ಮಾಡ್ತಾರೆ ಅವ್ರ ಮೇಲೆ ನೀವು ಆಕ್ಷನ್ ತಗೊಳ್ಬೇಕಂದ್ರು ನನ್ನ ಮುಖಾಂತರ ಕೇಳ್ತಾ ಇದೀವಿ. ನಮಸ್ತೆ. ಇದು ಮೈನಾರಿಟಿ ಸ್ಕೀಮ್ ಅಲ್ಲಿ ವಾರ್ಡ್ ನಂಬರ್ 12 ಅಲ್ಲಿ ರೋಡ್ ಹಾಕ್ತಾ ಇದ್ದಾರೆ ಮುನ್ಸಿಪಾಲಿಟಿ ಕಡೆಯಿಂದ. ವಾರ್ಡ್ ನಂಬರ್ 12 ಅಲ್ಲಿ ಮೈನಾರಿಟಿ ಸ್ಕೀಮ್ ಅಲ್ಲಿ ರೋಡ್ ಹಾಕ್ತಾ ಇದ್ದಾರೆ. ದಯವಿಟ್ಟು ಮುನ್ಸಿಪಾಲಿಟಿ ಇಂಜಿನಿಯರ್ ಹೋಗ್ಬಿಟ್ಟು ಚೆಕ್ ಮಾಡಿ. ಒಂದು ಬಿಲ್ಡಿಂಗ್ ಕಟ್ಟಕ್ಕೆ ಒಂದು ಪ್ರೊಸೀಜರ್ ಇರುತ್ತೆ, ರೋಡ್ ಮಾಡೋಕ್ಕೆ ಒಂದು ಪ್ರೊಸೀಜರ್ ಇರುತ್ತೆ. ರೋಡ್ ಮಾಡೋಕ್ಕೆ ಎಷ್ಟಕ್ಕೆ ಎಷ್ಟು ಸಿಮೆಂಟ್ ಹಾಕ್ಬೇಕು, ಎಷ್ಟು ಜಲ್ಲಿ ಹಾಕ್ಬೇಕು, ಎಷ್ಟು ಮಣ್ಣಲ್ಲಿ ಹಾಕ್ಬೇಕು, ಏನಾದರೂ ಒಂದು ಚೂರು ಚೆಕ್ ಮಾಡಿದ್ರೆ ನೀವು ಹೋಗ್ಬಿಟ್ಟು ನಿಮ್ಮ ಆತ್ಮಸಾಕ್ಷಿನ ಹೋಗ್ಬಿಟ್ಟು ಚೆಕ್ ಮಾಡಿ. ಅದೇ ತರ ಉರಿಗಂಪೇಟೆ ಒಂದು ರೋಡ್ ಹಾಕಿದ್ರೆ ನೀವು ಅದು ಚೆಕ್ ಮಾಡಿ.
ಯಾವ ರೀತಿಯಲ್ಲಿ ರೋಡ್ ಹಾಕ್ತೀರಾ? ಎಲ್ಲೆಲ್ಲಿ ಇರೋ ಕಾಂಟ್ರಾಕ್ಟ್ಗಳು ಕೊಟ್ಬಿಟ್ಟು ಎಲ್ಲಿ ಕೋಲಾರಲ್ಲಿ, ಎಲ್ಲಿ ಬೆಂಗಳೂರಲ್ಲಿ ಬಂದು ಏನೋ ಹಾಕ್ಬಿಟ್ಟು ಹೋಗ್ತಾರೆ. ಅಲ್ಲಿ ಹೋಗ್ಬಿಟ್ಟು ವಾರ್ಡ್ ನಂಬರ್ 2 ಅಲ್ಲಿ ಜಸ್ಟ್ ಹೋಗ್ಬಿಟ್ಟು ನೋಡಿ ಯಾವ ತರ ಮೈನಾರಿಟಿ ಸ್ಕೀಮ್ ಅಲ್ಲಿ ರೋಡ್ ಹಾಕ್ತಾರೆ. ಇದು ರೋಡ್ ಹಾಕೋದು ಇದು ಒಳ್ಳೇದಾದು? ವಿತ್ ಇನ್ ವೀಕ್ ಅಲ್ಲಿ ಬಂದ್ಬಿಡುತ್ತೆ, ಆ ತರ ರೋಡ್ ಹಾಕ್ತಾ ಇದಾರೆ. ಅದೇ ಉರ್ಗಿಂಬಟ್ಟಲ್ಲಿ ಹಾಕಿದ್ರೆ ನೋಡಿ, ಸೇಮ್ ಕಂಡೀಷನ್. ಇದು ನಾವು ಹೇಳಕ್ಕೆ ನಾವು ಇರುವುದು. ಯಾಕಂದ್ರೆ ಮುನ್ಸಿಪಾಲಿಟಿಯಲ್ಲಿ AW engineer ಸುಮ್ಮನೆ ಕೂತಿದ್ದಾರೆ. ಹಂಗಂದ್ರೆ ನಮ್ಗೊಂದು ಅನುಮಾನ ಬರುತ್ತೆ, ಯಾಕೆ ಇವ್ರು ಸುಮ್ಮನೆ ಕೂತಿದ್ದಾರೆ, ಏನೋ ಒಂದು ಡೌಟ್ ಇವ್ರ ಮೇಲೆ, ಸಮಥಿಂಗ್ ಏನಾದ್ರು ಕೊಟ್ಬಿಡ್ತಾರ? ನಮ್ಮ ஒரு ಕ್ವಶನ್ ಮಾರ್ಕ್ ಇಡ್ತಾ ಇದೀವಿ. ಯಾಕಂದ್ರೆ ನೀವು ಹೋಗ್ಬಿಟ್ಟು ಚೆಕ್ ಮಾಡಿಲ್ಲ, ಎಷ್ಟು ಜಲ್ಲಿ ಹಾಕ್ತಾರೆ, ಎಷ್ಟು ಮಣಲ್ ಹಾಕ್ತಾರೆ, ಎಷ್ಟು ಸಿಮೆಂಟ್ ಹಾಕ್ತಾರೆ, ಹೋಗ್ಬಿಟ್ಟು ಚೆಕ್ ಮಾಡ್ಬೇಕು. ಎಲ್ಲಿ ಮಾಡ್ತೀರಾ ನಮ್ಗೆ ಅರ್ಥ ಆಗಿಲ್ಲ. ದಯವಿಟ್ಟು ವಾರ್ಡ್ ನಂಬರ್ 12 ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿ, ಮೈನಾರಿಟಿ ಸ್ಕೀಮ್ ಅಲ್ಲಿ ರೋಡ್ ಹಾಕ್ತಾ ಇರೋದು ಯಾವ ರೀತಿಯಲ್ಲಿ ಕಂಡೀಷನ್ ಇದೆ ರೋಡು. ಒಂದು ಚಿಕ್ಕ ನೀರ್ ಹಾಕ್ತಾರೆ ನೋಡಿ, ಆ ತರ ನೀರ್ ಹಾಕ್ತಾ ಇದ್ದಾರೆ. ರೋಡು ನೀರ್ ತರ ಹೋಗ್ತಾ ಇದೆ, ಮಣಲು ಜಲ್ಲಿ ಮಿಕ್ಸಿಂಗ್ ಇದೆ. ರೋಡ್ ಹಾಕೋದು, ರೋಡ್ಗೂ ಒಂದು ಥಿಕ್ನೆಸ್ ಬರುತ್ತೆ, ಒಂದು ಲೇಯರ್ ಇರುತ್ತೆ. First layer, second layer, third layer, ಒಂದು ಲೇಯರ್ಗಳಿರುತ್ತೆ. ಅಲ್ಲಿ ಹಾಕ್ತಾ ಇದಾರೆ ನೋಡಿ. ಆ ಲೇಯರ್ ಚೆಕ್ ಮಾಡಿ, ಚೆಕ್ ಮಾಡಿಬಿಟ್ಟು ಒಳ್ಳೆ ರೀತಿಯಲ್ಲಿ ಹಾಕಿ. ಇದು ಫಂಡ್ ಬರೋದು ಗೌರ್ಮೆಂಟ್, ನಿಮ್ಮ ಪರ ಅಲ್ಲ, ನಿಮ್ಮ ಅಮೌಂಟ್ ಇಲ್ಲ, ಇದು ಗೌರ್ಮೆಂಟ್ದು. ನಾವೆಲ್ಲ ಟ್ಯಾಕ್ಸ್ ಕಟ್ತಾ ಇರೋ ಅಮೌಂಟ್ಗಳು ಬರ್ತಾ ಇರೋದು. ಚೆಕ್ ಮಾಡಿ. ಅದೇ ತರ ಉರಿಗೆಮಠ ರೋಡಲ್ಲಿ ಹಾಕಿದ್ರೆ ಹೋಗ್ಬಿಟ್ಟು ನೀವು ಒಂದ್ಸಲ ಉರಿಗೆಮಠ ರೋಡ್ಗೆ ಹೋಗಿ ಹಾಕಿದ್ರ ಮೇಲೆ ಒನ್ ವೀಕ್ ಕೂಡ ಅದು ಸರಿಯಾಗಿ ಬಂದಿಲ್ಲ. ಆ ಕಂಡೀಷನ್ ಇದೆ ನೀವು ರೋಡ್ ಹಾಕೋದು ಕಂಡೀಷನ್. ಸಿಂಪಲ್ ಆಗಿ ಕೂತ್ಕೊಂಡು ಕಮಿಷನರು, AW ಆಯಾಗ ಬರ್ತಾರ, ಆಯಾಗ ಹೋಗ್ತಾ ಇದಾರೆ. ಇದು ಕೆಲಸ ಆಗೋದು? ಹೋಗ್ಬಿಟ್ಟು ಚೆಕ್ ಮಾಡೋದು ನಿಮ್ ಕೆಲಸ. ನೀವು ಚೆಕ್ ಮಾಡಿಲ್ಲ ಅಂದ್ರೆ ನಿಮ್ ಕ್ವಶನ್ ಮಾರ್ಕ್ ಇಡ್ತಾ ಇದೀವಿ. ನೆಕ್ಸ್ಟ್ ಲೈವ್ ಅಲ್ಲಿ ಪಕ್ಕ ಹೇಳ್ತೀವಿ. ಜೈ ಹಿಂದ್, ಜೈ ಕನ್ನಡ.